ನೀರೋಯ್ತು, ನೀರೋಯ್ತು, ಎಲ್ಲರಿಗೆ ಖುಷಿ. ಗುಡ್ ಮಾರ್ನಿಂಗ್. ಬೆಳಿಗ್ಗೆ ಎಂಟು ಗಂಟೆ. ಇವತ್ತು ಸ್ವಲ್ಪ ಬಿಸಿಲು ಬಿಸಿಲು ಬಂದರೆ ನೀರು ಹಿಂದೆ ಹೋಗ್ತದೆ ಅಂತ ಅನಿಸಿಕೆ ನಂದು. ಹೋಗ್ಬೋದು ಹಿಂದೆ ಸ್ವಲ್ಪ ಹೊತ್ತಾದ ನಂತರ, ಹತ್ತು ಗಂಟೆಗೆ ನೋಡುವ ನೀರು ಹಿಂದೆ ಹೋಗ್ತದ ಏನಂತ. ನಿನ್ನೆ ನಾವೊಂದು ಮಲಗುವಾಗ ಒಂದು ಒಂದು ಗಂಟೆ ಆಗಿದೆ ರಾತ್ರಿ. ಅಂದರೆ ನೀರು ಅಂದರೆ ಸ್ವಲ್ಪ ಮಳೆ ಇತ್ತು, ಹಾಗೆ ನೀರು ಇನ್ನೂ ಸಹ ಬರ್ತದ ಮುಂದೆ ಅಂತ ನಮಗೆ ಒಂದು ಇದಿತ್ತು, ಭಯ ಇತ್ತು. ಹಾಗಾಗಿ ಸ್ವಲ್ಪ ಮಲಗುವಾಗೆಲ್ಲ ಲೇಟ್. ಮತ್ತು ಯಜಮಾನ್ರು ಹೇಳ್ತಾ ಇದ್ರು ಇದಕ್ಕಿಂತ ಸ್ವಲ್ಪ ಮುಂದೆ ಬಂದಿತ್ತಂತೆ ನೀರು ರಾತ್ರಿ ಹೊತ್ತಲ್ಲಿ, ಮತ್ತು ಅದು ಸ್ವಲ್ಪ ಇಳಿದಿದೆ ಅಂತ ಹೇಳಿ. ನಾನು ಹೊರಗಡೆ ಬಂದಿರಲಿಲ್ಲ ನೋಡಲಿಕ್ಕೆ. ಓ, ಅಲ್ಲಿ ನೀರಲ್ಲಿ ನಿಮಗೆ ಕಸ ಹೋಗೋದು ಕಾಣ್ತದ ನೋಡಿ, ವೈಟ್ ವೈಟ್ ಕಾಣ್ತದಲ್ಲ, ಪ್ಲಾಸ್ಟಿಕ್ ಅದು ಇದೆಲ್ಲ ಕಸನೇ ಎಷ್ಟು ಹೋಗ್ತದಂತ ಇಲ್ಲ. ಎಲ್ಲ ನದಿ ನೀರಿಗೆ ಅಲ್ಲಿ ಬಿಸಾಕೋದಲ್ಲ ನೋಡಿ. ಈಗ ಎಲ್ಲ ಆಚೆ ಈ ಥರ ಎಲ್ಲ ನೆರೆ ಬರುವಾಗೆಲ್ಲ ನದಿಯಲ್ಲಿ ಹೋಗ್ತಾ ಇರ್ತದೆ. ನದಿಯಲ್ಲಿ ಯಾವಾಗಲೂ ಕಸ ಹೋಗ್ತಾನೆ ಇರ್ತದೆ ನೋಡಿ. ಹಾಗೆ ಇದೊಂದು ಮಧ್ಯಾಹ್ನದ ಒಳಗೆ ಹೋಗ್ಬೋದು ನೀರು, ನನ್ಗೆ ಗೊತ್ತಿಲ್ಲ. ನಾನು ಹೇಳೋದಂದರೆ ಬಿಸಿಲು ಉಂಟಲ್ಲ, ನೋಡಬೇಕು ಮತ್ತೆ ನೋಡುವ. ಹಿಂದೆ ಸಹ ನಿನ್ನೆ ಇದ್ದ ಹಾಗೆಯೇ ಉಂಟು, ಒಮ್ಮೆ ಜಸ್ಟ್ ಅಲ್ಲಿ ಹೋಗಿ ನೋಡಿ ಬರುವ. ನೋಡಿ ಬ್ಯಾಕ್ ಸೈಡ್ ನೀರು ಹಾಗೇನೇ ಇದೆ, ಏನು ಮೇಲೆ ಬರಲಿಲ್ಲ. ನಿನ್ನೆ ಎಷ್ಟಿತ್ತು ಅಷ್ಟೇ ಲೆವೆಲಿಗೆ ಇದೆ. ಓ, ಆ ಮನೆಯವರಿಗೆಲ್ಲ ಆಚೆ ಈಚೆ ಹೋ ಆಚೆ ಸಹ ಹೋಗ್ಲಿಕ್ಕಿಲ್ಲ, ಈಚೆ ಸಹ ಹೋಗ್ಲಿಕ್ಕಿಲ್ಲ, ದಾರಿಯೇ ಇಲ್ಲ ಆಚೆ ಮನೆಯವರಿಗೆಲ್ಲ. ನೀರೆಲ್ಲ ಇಳಿಬೇಕಲ್ಲ. ಅಂದರೆ ಅವರು ಈ ಊರಿನವರಲ್ಲ, ಅವ್ರಿಗೆ ಅವ್ರು ಒಂದೊಂದು ಎರಡು ವರ್ಷ ಆಯ್ತಾ ಏನ, ಅವರಿಗೆ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್. ಅಂದರೆ ಐದು ವರ್ಷ ನಂತರ ಈ ಥರ ನೀರು ತುಂಬಿದ್ದಲ್ಲ ಇಲ್ಲಿ, ಹಾಗೆ ಅವರಿಗೆ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್. ಓಡಿ ಹೋಗುವಂತ ಮನಸ್ಸಾಗ್ತದ ಏನೋ ಊರಿಗೆ ಹೋಗುವಂತ ಈ ನೀರೆಲ್ಲ ನೋಡಿ ಅಲ್ಲ, ಅಭ್ಯಾಸ ಇದ್ದವರಿಗೆ ಆಗ್ಬೋದು ಇದೆಲ್ಲ. ಈ ಐದು ವರ್ಷ ಮುಂಚೆ ಬಂದಿತ್ತಲ್ಲ ಆ ಕಂಪೌಂಡ್ ಕಾಣ್ತದೆ ನಿಮಗೆ, ಅಷ್ಟೆತ್ತರ ಬಂದಿತ್ತು ನೀರು. ಅಂದರೆ ಅದು ಕಂಪೌಂಡ್ ದಾಟಿ ಅದ್ರ ಒಳಗೆ ಬಂದಿತ್ತು ನೀರು, ಅಷ್ಟೆತ್ತರ ಇತ್ತು ನೀರು. ಇಲ್ಲೊಂದು ಬಾವಿ ಉಂಟು, ಇಲ್ಲೊಂದು ಒಂದು ಪಾಂಡ್ ಉಂಟು, ಗೊತ್ತಾಗ್ತದ ಯಾರಿಗೂ ಗೊತ್ತಾಗಲ್ಲ. ಹಾಗೆ ಈಗ ವಿಷಯ ಎಂತ ಅಂದರೆ, ನಮಗೆ ಅಡುಗೆ ಮಾಡಲಿಕ್ಕೆ ಅಥವಾ ಮನೆಯಲ್ಲಿ ತಿಂಡಿ ಮಾಡಲಿಕ್ಕೆ ಎಂಥ ಐಟಮ್ ಇಲ್ಲ, ಅಂಗಡಿಗೆ ಹೋಗುವ ಪರಿಸ್ಥಿತಿ ಇಲ್ಲ ನಮಗೆ. ಹಾಗೆ ಸ್ವಲ್ಪ ನೀರು ಇಳಿದಾಗಬೇಕು ಅಂಗಡಿಗೆ ಹೋಗಬೇಕಾದ್ರೆ, ದಾರಿ ಇಲ್ಲಲ್ಲ. ಹಾಗೆ ಇವತ್ತು ಇಳಿಬೋದು ನೀರು, ನೋಡುವ. ಸ್ವಲ್ಪ ಬಿಸಿಲುಂಟು, ಮತ್ತೆಂತ ಅಂತ ಗೊತ್ತಿಲ್ಲ. ಇದು ಮಕ್ಕಳಿಗೆ ಶಾಲೆಗೆ ರಜೆ ಕೊಟ್ಟಿದ್ದಾರಲ್ಲ, ಅವ್ರಿಗೆ ರಜೆ ಕೊಟ್ಟ ದಿನ ಸ್ವಲ್ಪ ನಮಗೆ ಬಿಸಿಲು ಇರ್ತದೆ. ಮಂಗಳೂರಲ್ಲಿ ಹಾಗೇನೆ, ಮಕ್ಕಳಿಗೆ ರಜೆ ಕೊಟ್ಟರೆ ಸ್ವಲ್ಪ ಮಳೆ ನಿಲ್ತದೆ. ಹಾಗಾಗಿ ಸ್ವಲ್ಪ ನೀರು ಇಳಿಬೋದು ಅಂತ ಅನಿಸಿಕೆ, ನೋಡುವ.
ಅಲ್ಲಿ ಒಂದು ಇದು ಉಂಟು ನೋಡಿ, ಅದಕ್ಕೆಲ್ಲ ನೀರು ತಾಗಿದೆ, ಕರೆಂಟ್ ಇದು ಇದೆಲ್ಲ ಉಂಟಲ್ಲ, ನೀರು ತಾಗಿದ್ರೆ ಉಪದ್ರ ಆಗ್ತದೆ. ಆಯಿತು, ಮತ್ತೆ ಸಿಗ್ತೇನೆ. ಏನಾದರೂ ಅಪ್ಡೇಟ್ಸ್ ಕೊಡಿ ಅಂತ ಕೇಳ್ತಾ ಇದ್ರಿ, ನೈಟ್ ಏನಾಗುತ್ತೆ ಅಂತ. ನೈಟ್ ಅಂದರೆ ಮತ್ತೆ ಸುಮಾರು ಜನ ಒಂದೇ ಕಮೆಂಟ್ಸ್ ಹಾಕಿದ್ರು, ನೀವು ಆದಷ್ಟು ಬೇಗ ಇದು ಇಲ್ಲಿಂದ ಶಿಫ್ಟ್ ಆಗಿ ಅಂತ. ನಾನು ಹಾಗೆ ಹೇಳಿದ್ದು ನನ್ನ ಮನೆಯವರ ಜೊತೆ, ಅತ್ತೆಯವರ ಜೊತೆ, ಮಾವನವರ ಜೊತೆ, ಯಜಮಾನರ ಜೊತೆ. ಅವರೆಲ್ಲ ಹೇಳಿದರು ನಾವು ಹೋಗುದಿಲ್ಲ, ಇದಕ್ಕಿಂತ ಜಾಸ್ತಿ ನೆರೆ ಮನೆ ಒಳಗೆ ಬರುವಷ್ಟು ಆಗಿತ್ತು, ಆಗ ಸಹ ನಾವು ಹೋಗಲಿಲ್ಲ, ಏನಾಗುದಿಲ್ಲ, ಇದು ಇದೆಲ್ಲ ಮಾಮೂಲಿ ಅಂತ ಹೇಳಿದರು ಅವರು. ಅಂದರೆ ನಿಮಗೆ ಆ್ಯಸ್ ಅ ವ್ಯೂವರ್ಸ್ ನಿಮಗೆ ನೋಡುವಾಗ ಸ್ವಲ್ಪ ಭಯ ಆಗ್ಬೋದು, ಬಟ್ ಇಲ್ಲಿ ಇದ್ದವರಿಗೆ, ಇಲ್ಲಿ ಸುಮಾರು ವರ್ಷ ಐವತ್ತು ಅರವತ್ತು ವರ್ಷದಿಂದ ಇದ್ದವರಿಗೆ ಇದು ಮಾಮೂಲಿ ಅಂತ ಆಗ್ತದೆ. ಹಾಗೆ ಸೊ ನನಗೆ ಸಹ ಫಸ್ಟ್ ಎಕ್ಸ್ಪೀರಿಯನ್ಸ್, ನನಗೆ ಸಹ ಹೆದರಿಕೆ ಆಗ್ತದೆ. ನಾನು ಸಹ ಹೋಗುವನೇ ಅಂತ ಹೇಳಿದ್ದು, ನಿಮ್ಮ ಹಾಗೇನೆ ಹೋಗುವ ಅಂತ, ಅಮ್ಮನ ಮನೆಗೆ ಹೋಗುವ ಅಂತ. ಬಟ್ ಅವರೆಲ್ಲ ಯಾಕೆ ಇದೇನು ದೊಡ್ಡ ವಿಷಯ ಅಲ್ಲ ಅಂತ ಹೇಳಿದರು. ಇದು ಅಷ್ಟು ಇಷ್ಟು ನೀರು ತುಂಬಿದೇನು ದೊಡ್ಡ ವಿಷಯ ಅಲ್ಲ ಅಂತ ಅವರು ಹೇಳಿದರು. ಇದಕ್ಕಿಂತ ಜಾಸ್ತಿ ನೀರು ಬಂದಾಗಲೂ ಸಹ ಅವರಿದ್ದರು. ಅವರು ಆವಾಗ ಒಂದು ಬೋಟನ್ನು ತಂದು ಮನೆ ಹತ್ತಿರ ಇಟ್ಟಿದ್ರು, ಅಂದರೆ ಇನ್ನು ಇನ್ನೂ ಸಹ ಮನೆ ಒಳಗೆ ಬಂದ ನೀರು ಹೋಗುವ ಅಂತ ಹೇಳಿ ಹಾಗೆ. ಬಟ್ ಅದೇನೋ ಆಗಲಿಲ್ಲ, ಅದು ನೀರು ಒಳಗೆ ಸಹ ಬರಲಿಲ್ಲ, ಮತ್ತು ಆ ದಿನ ಎಲ್ಲ ಸರಿ ಹೋಯಿತು. ಹಾಗೆ ಅವರು ಕೇಳುವುದಿಲ್ಲಲ್ಲ ಹೋಗುವ ಅಂತ ಹೇಳಿದರೆ, ಬೇಡ ಅಂತ ಹೇಳ್ತಾರೆ. ಅಂದರೆ ನೋಡುವಾಗ ನಿಮಗೆ ಸ್ವಲ್ಪ ಹೆದರಿಕೆ ಆಗ್ಬೋದು ಅಷ್ಟೇ. ಅಂದರೆ ನಿಮ್ಮ ಕಡೆ ಹೀಗೆ ಎಲ್ಲ ಆಗಲಿಕ್ಕಿಲ್ಲ, ನಮ್ಮ ಕಡೆ ಹೀಗೆ ಆಗ್ತಾನೆ ಇರ್ತದಲ್ಲ, ಹಾಗೆ ಅವ್ರಿಗೇನು ಭಯ ಇಲ್ಲ. ಸೊ ನನಗೆ ಸ್ವಲ್ಪ ಭಯ, ಯಾಕಂದರೆ ನನಗೆ ಫಸ್ಟ್ ಟೈಮ್ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದ್ದು, ಅವರಿಗೆಲ್ಲ ಇದು ನೋಡಿ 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 ಸಾಕಾಗಿದೆ. ಹಾಗೆ ಆಯಿತು, ಮತ್ತೆ ಸಿಗ್ತೇನೆ ಇನ್ನು. ಈಗ ಗಂಟೆ ಒಂಬತ್ತಾಯಿತು. ಒಂದು ಗಂಟೆ ಮುಂಚೆ ನಾನು ಎಂಟು ಗಂಟೆಗೆ ಒಂದು ವಿಡಿಯೋ ಮಾಡಿದ್ದೆ. ಈಗ ನೋಡಿ ನೀರು ಇಳಿತಾ ಉಂಟು, ಖುಷಿಯ ವಿಚಾರ. ಹಿಂದೆ ಹೋಗ್ತಾ ಉಂಟು ನೋಡಿ, ಇಲ್ಲಿವರೆಗಿತ್ತಲ್ಲ, ಈಗ ನೋಡಿ ನೀರು ಇಳಿತಾ ಉಂಟು. ಸೊ ಇವತ್ತು ಮಳೆ ಸಹ ಇಲ್ಲ, ಹಾಗೆ ಸ್ವಲ್ಪ ಖುಷಿಯ ವಿಚಾರ, ನೀರು ಇಳಿತಾ ಇದೆ ಅಂತ ಹೇಳಿ. ಸ್ವಲ್ಪ ನೋಡುವ, ಹತ್ತು ಗಂಟೆ ಒಳಗೆ ಸರಿ ಆಗ್ಬೋದು ಅಂತ ಅನಿಸ್ತದೆ. ನಿಮ್ಮ ಎಲ್ಲರ ಪ್ರಾರ್ಥನೆಯಿಂದ ಎಲ್ಲ ಸರಿಯಾಗಿದೆ ನೋಡಿ. ತುಂಬ ಜನ ಇದೆಂತ ಪ್ರೇ ಮಾಡ್ತೇವೆ ನಿಮಗೋಸ್ಕರ, ತುಂಬ ಜನ ಒಂದು ಎಂತ ಒಳ್ಳೆ ಒಳ್ಳೆ ಕಮೆಂಟ್ಸ್ ಹಾಕಿದ್ದೀರಾ ನೋಡಿ. ತುಂಬ ಜನ ಎಷ್ಟೊಂದು ಏನು ಪ್ರೀತಿಯಿಂದ ಕಮೆಂಟ್ ಹಾಕಿದ್ದೀರಾ, ಏನಾಗೋದಿಲ್ಲ ನಾವು ಪ್ರಾರ್ಥನೆ ಮಾಡ್ತೇವೆ ಅಂತ ಕಮೆಂಟ್ ಹಾಕಿದ್ದೀರಾ. ತುಂಬ ಜನ ಬೇರೆ ಕಡೆ ಶಿಫ್ಟ್ ಆಗಿ ಅಂತ ಕಮೆಂಟ್ ಹಾಕಿದ್ದೀರಾ. ಸೊ ಕಮೆಂಟ್ ನೋಡುವಾಗ ಖುಷಿ ಆಗ್ತದೆ. ನೋಡಿ ನೀರು ಇಳಿತಾ ಉಂಟು. ಇನ್ನು ನೋಡುವ ಮಧ್ಯಾಹ್ನ ಏನ ಏನಾಗ್ತದಂತ, ಪೂರ್ತಿಯಾಗಿ ಹೋಗ್ತದಾ ಅಥವಾ ಸ್ವಲ್ಪನಾದ್ರು ಕಡಿಮೆ ಆದ್ರೆ ಆದ್ರೆ ಸಹ ಖುಷಿ ಅಲ್ವಾ. ಹಾಗೆ ಹೌದು, ನೆರೆ ನೀರೆಲ್ಲ ಹೋಯ್ತು ಹಿಂದೆ ನೋಡಿ, ಮಳೆ ಬರ್ತಾ ಉಂಟು, ಆದ್ರೆ ಸಹ ನೀರೆಲ್ಲ ಹೋಯ್ತು, ಕಾಣ್ತದ, ಎಲ್ಲ ವಾಪಸ್ ಹೋಯ್ತು.
ನೀರು ಇಳೀತಲ್ಲ.
ಚಪ್ಪಾಳೆ ಕೊಡುವಲ್ಲ, ಏ ನೀರು ಹೋಯ್ತು. <laughs> ನೀರು ಹೋಯ್ತು, ಎಲ್ಲರಿಗೆ ಖುಷಿ. ಹಾಗೆ ಗಾಡಿಯನ್ನೆಲ್ಲ ತಂದ್ವಿ ಮನೆಗೆ. ಸೊ ಇನ್ನು ಎಲ್ಲ ಸರಿ ಆಯ್ತು, ನೆರೆ ನೀರೆಲ್ಲ ಹೋಯ್ತು. ಹಾಗೆ ಹಿಂದೆಗಡೆ ನೀರು ಉಂಟಾ ಇಲ್ಲ ನೋಡ್ಲಿಲ್ಲ, ಇಲ್ಲಿ ಮುಂದೆಗಡೆ ಎಲ್ಲ ನೀರು ಹೋಗಿದೆ, ಅಲ್ಲಿ ಸಹ ನೋಡ್ಬೇಕು, ನೋಡಿ ಬರ್ತೇನೆ. ಹಿಂದೆಗಡೆ ನೀರು ಹಾಗೆ ಉಂಟು. ಶ್ ಶ್ ಕೋಳಿ ಮರ ಹೊರಗೆ ಹೊರಗೆ ಬರ್ತದೆ. ಮುಂದೆಲ್ಲ ನೀರು ಹೋಗಿದೆ ಮಾತ್ರ, ಇಲ್ಲಿದಿನ್ನು ಇಳಿಲಿಲ್ಲ. ಬ್ಯಾಕ್ ಸೈಡ್ ಸ್ವಲ್ಪ ಇದಾಗಿದೆ, ಬ್ಯಾಕ್ ಸೈಡ್ ಹಾಗೆ ಉಂಟು. ಪರವಾಗಿಲ್ಲ, ಅಟ್ಲೀಸ್ಟ್ ನಮಗೆ ಕಾರಾದ್ರೂ ತರ್ಬೋದಲ್ಲ ಮನೆಗೆ, ಅದುವೇ ಖುಷಿ. ಗುಡ್ ಮಾರ್ನಿಂಗ್. ಇದು ನೆಕ್ಸ್ಟ್ ಡೇ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಡೇ ನೀರು ಇಳಿದಿದೆ ಬ್ಯಾಕ್ ಸೈಡ್ ಕೂಡ ನೋಡಿ. ಮೊನ್ನೆ ಜಾಸ್ತಿ ಇತ್ತಲ್ಲ ನಿನ್ನೆ ಮೊನ್ನೆ, ಇವತ್ತು ಸ್ವಲ್ಪ ಕಡಿಮೆ ಆಗಿದೆ, ಖುಷಿಯ ವಿಚಾರ. ಮುಂದುಗಡೆ ಫುಲ್ ಕಡಿಮೆ ಆಗಿದೆ, ಹಿಂದುಗಡೆ ಇವತ್ತು ಸ್ವಲ್ಪ ಬಿಸಿಲುಂಟು ನೋಡಿ. ಅಲ್ಲೆಲ್ಲ ಮಾರ್ಗ ಕಾಣ್ತದೆ ಈಗ. ಈ ಕಡೆ ಸ್ವಲ್ಪ ನೀರುಂಟು, ಆದರೂ ನೋಡಿ ಎಲ್ಲ ನೀರು ಕಡಿಮೆ ಆಗಿದೆ. ಇವತ್ತು ಸಂಜೆ ಒಳಗೆ ಸರಿ ಆಗ್ಬೋದು ಇದೆಲ್ಲ ನೀರು. ನೋಡಿ ಎಲ್ಲ ನೀರು ಇಳಿದಿದೆ. ಅದು ಸ್ವಲ್ಪ ಅಲ್ಲಿ ಸ್ವಲ್ಪ ಗುಂಡಿ ಉಂಟು, ಹಾಗೆ ಅಲ್ಲಿ ನೀರು ಕಾಣ್ತದೆ, ಬಟ್ ನೀರು ಇಳಿದಿದೆ. ಮಳೆ ಈಗ ನಿಮಗೆ ಬಿಸಿಲು ಉಂಟು ಈಗ, ಆದರೆ ಸಹ ಲೈಟಾಗಿ ಮಳೆ ಬರ್ತಾ ಉಂಟು. ನೀರು ನೋಡಿದ್ರೆ ಗೊತ್ತಾಗ್ತದೆ ಮಳೆ ಬರ್ತಾ ಉಂಟು ಅಂತ ಹೇಳಿ. ಹಾಗೆ ನಾನು ಜಸ್ಟ್ ನಿಮಗೆ ಅಪ್ಡೇಟ್ ಕೊಡುವ ಅಂತ ಹೇಳಿ ಇದೊಂದು ಪುಟ್ಟ ವ್ಲಾಗನ್ನು ಮಾಡಿದ್ದು ಇವತ್ತು. ಸುಮಾರು ಜನ ನನಗೆ ವಾಟ್ಸಪ್ಪಲ್ಲಿ ಕೂಡ ಕೇಳ್ತಾ ಇದ್ರು, ಏನಾಯಿತು ಅಪ್ಡೇಟ್ಸ್ ಕೊಡಿ, ನೀರು ಮನೆ ಒಳಗೆ ಬಂತಾ, ಕಡಿಮೆ ಆಯಿತಾ ಅಂತ. ಸುಮಾರು ಜನರಿಗೆ ಒಂದು ಕುತೂಹಲ ಇತ್ತು, ಕೆಲವರಿಗೆ ಆತಂಕ ಏನೋ ಆಗಿದೆಯಾ ಏನಂತ, ಯಾಕಂದರೆ ನಾನು ಅಪ್ಡೇಟ್ ಕೊಡ್ ಕೊಟ್ಟಿರಲಿಲ್ಲ ನಿನ್ನೆ. ಹಾಗೆ ಸೊ ಅದಕ್ಕೋಸ್ಕರ ಒಂದು ಬೇಗನೆ ಒಂದು ಅಪ್ಡೇಟ್ ಕೊಡುವ ಅಂತ. ಹಾಗಾಗಿ ಏನು ತೊಂದರೆ ಇಲ್ಲ, ಎಲ್ಲ ಸರಿ ಇದೆ ಇಲ್ಲಿ. ಸೊ ಅದುವೇ ಅದನ್ನು ಹೇಳಲಿಕ್ಕೋಸ್ಕರ ಇವತ್ತಿನ ಒಂದು ಪುಟ್ಟ ವ್ಲಾಗನ್ನು ಮಾಡಿದ್ದು ನಾನು. ಓಕೆ, ಇನ್ನು ನಾನು ಮುಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಮಾತಾಡ್ತೇನೆ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.